ಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಇದು ನಮ್ಮೆಲ್ಲರ ಅಭಿಮಾನದ ಪ್ರೀತಿಯ ಸನ್ಮಾನ ಸರ್. ನಿಮಗೆ ಮುಂದಿನ ಕಾರ್ಯ ಹುದ್ದೆಯಲ್ಲಿ ಶುಭವಾಗಲಿ. ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಇದ್ದೇವೆ ಅನ್ನುವ ಮಾತಿನೊಂದಿಗೆ ನಿಮ್ಮನ್ನ ಅತ್ಯಂತ ಗೌರವಾದರಗಳಿಂದ
ಎದುರೋಗ್ಬೇಡಿ, ಎದುರು ಬೋಚಿ.
ಅಭಿನಂದಿಸ್ತಾ ಇದ್ದೇವೆ.
Sir, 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 close.
ಜಿಲ್ಲೆಯ congress ಪಕ್ಷದ ನಾಯಕರಿಗೂ ಮತ್ತು ಕಾರ್ಯಕರ್ತರಿಗೂ ಹರೀಶ್ ಕುಮಾರ್ ಯಾರು ಅಂತ ಬಹಳ ಸಂಪೂರ್ಣವಾಗಿ ಗೊತ್ತು. ಬಹುಶಃ ಹೊಸದಾಗಿ ಬಂದ ಅಧಿಕಾರಿಗಳಿಗೆ ಮತ್ತು ನೌಕರರಿಗೆ ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ ಅಷ್ಟೇ. ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಹರೀಶ್ ಕುಮಾರ್ ಅವರ ಜೊತೆ ಅವರು ಯುವ ಕಾಂಗ್ರೆಸ್ಸಲ್ಲಿದ್ದರು. ನಾನು ಅವಾಗ ಪಿ ಯು ಸಿಯನ್ನು ಓದ್ತಾ ಇದ್ದೆ ಕಾರ್ಕಳದಲ್ಲಿ. ಶ್ರೀಮತಿ ಇಂದಿರಾ ಗಾಂಧಿಯವರ ಚುನಾವಣೆಯ ಸಂದರ್ಭದಲ್ಲಿ ಆಗ ಗಂಗಾಧರ್ ಗೌಡ್ರು ಒಬ್ಬ ಯುವ ನಾಯಕರಾಗಿದ್ದರು. ಅವರ ನೇತೃತ್ವದಲ್ಲಿ ನಾನು ಪ್ರಥಮ ಬಾರಿಗೆ ಹರೀಶ್ ಕುಮಾರ್ ಅವರನ್ನು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಎಪ್ಪತ್ತೊಂಬತ್ತರಲ್ಲಿ ಭೇಟಿಯಾದಂಥ ಸಂದರ್ಭ. ಅಲ್ಲಿಂದ ಇಲ್ಲಿ ತನಕ ಜೊತೆ ಜೊತೆಯಾಗಿ congress ಪಕ್ಷದ ಸಾರ್ವಜನಿಕವಾಗಿ, ರಾಜಕೀಯವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಹಲವಾರು ಸಲ ಒಟ್ಟೊಟ್ಟಾಗಿ ನಾವು ಬಂದಂಥವರು. ಅವರನ್ನು congress ಪಕ್ಷ ಗುರುತಿಸಿತು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ. ನಾನು ಸಹ ಅವರಿಗೆ ಟಿಕೆಟ್ ಸಂದರ್ಭದಲ್ಲಿ ಎರಡು ದಿವಸಗಳ ಕಾಲ ಅವರ ಕ್ಯಾನ್ವಾಸಿಗೆ ನಾನು ಸಹ ನಾನು ಅವಾಗ ಇಂಜಿನಿಯರಿಂಗ್ ಓದ್ತಾ ಇದ್ದೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲಿ ಹರೀಶ್ ಕುಮಾರ್ ಅವರಿಗೆ ಟಿಕೆಟ್ ಸಿಕ್ತು ಅಂತ ಹೇಳಿ ಭಾಳ ಸಂತೋಷದಿಂದ ನಾವು ಬಂದು ಕ್ಯಾನ್ವಾಸ್ ಮಾಡ್ತಾ ಇದ್ವಿ. ಅದೇ ಕೊನೆ ಕ್ಷಣದಲ್ಲಿ ಆ ಒಂದು ಅವಕಾಶದಿಂದ ವಂಚಿತರಾದರು. ಬಹುಶಃ ಅವತ್ತೇನಾದರೂ ವಂಚಿತರಾಗದೇ ಇದ್ದಿದ್ರೆ ಇವತ್ತು ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಸಂವಿಧಾನಿಕ ಹುದ್ದೆಯಲ್ಲಿ ಅತ್ಯಂತ ಒಬ್ಬ ಪ್ರಭಾವಿ ನಾಯಕರಾಗಿ ಬೆಳೀತಾ ಇದ್ರು ಅವರು. ನಂತರ ಜಿಲ್ಲಾ ಪಂಚ ಅವಾಗ ಜಿಲ್ಲಾ ಪಂಚಾಯತ್ ಸದಸ್ಯರು ಸಹ ಆಗಿದ್ರು ಅವರು, ಜಿಲ್ಲಾ ಪಂಚಾಯತಿನ ಪರಿಷತ್ತಿನ ಸದಸ್ಯರು ಸಹ ಆಗಿದ್ರು. ನಂತರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದರು. ಮತ್ತೊಮ್ಮೆ ಅವರಿಗೆ ಚುನಾವಣೆಯಲ್ಲಿ ಅವಕಾಶ ಸಿಕ್ತು, ಅಲ್ಪ ಮತದಲ್ಲಿ ಸೋಲ್ತರು. ಇನ್ನೊಂದು ಸಲ ಗ್ಯಾರಂಟಿ ಗೆದ್ದೇ ಗೆಲ್ತಾರೆ ಅನ್ನೋ ಭರವಸೆ ಇರಬೇಕಾದ್ರೆ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ. ಅಂತ ಹೇಳಿದ್ರೆ ರಾಜಕೀಯದಲ್ಲಿ ಅಧಿಕಾರ ಅನ್ನೋದು ಹಣೆ ಬರಹ, ಅದನ್ನು ಯಾರಿಂದನೂ ಬರೆಯಲಿಕ್ಕಾಗೋದಿಲ್ಲ ಅಥವಾ ಯಾರಿಂದನೂ ಅದನ್ನು ಅಳಿಸ್ಲಿಕ್ಕೆ ಸಹ ಆಗೋದಿಲ್ಲ. ಅದಕ್ಕೆ ಅವರು ಒಬ್ಬರು ನಿದರ್ಶನ. ನಂತರ ಅವರನ್ನ ನಮ್ಮ ಜಿಲ್ಲಾ ನಾಯಕರುಗಳಾದಂತಹ ರಮಾನಾಥ್ ರೈ ಅವರು, ಅದೇ ರೀತಿ ಅಭಯ್ ಕುಮಾರ್ ಅವರು, ಅಭಯ್ ಕುಮಾರ್ ಅಭಯಣ್ಣನವರು, ಹಲವಾರು ಜನ ಅವ್ರನ್ನ ಗುರುತಿಸಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರನ್ನಾಗಿ ಅವ್ರನ್ನ ನೇಮಿಸಿದ್ರು. ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಅವರನ್ನ ಗುರುತಿಸಿ ಬಹುಶಃ ಅದರ ಸಂಪೂರ್ಣ ಕ್ರೆಡಿಟ್ ಇವತ್ತೇನಾಗಿದ್ರೆ ವೇಣುಗೋಪಾಲ್ ಅವರಿಗೆ ಸಲ್ಲಬೇಕು. ವೇಣುಗೋಪಾಲ್ ಅವರು ಅವ್ರನ್ನ ಗುರುತಿಸಿ ಅವರಿಗೆ ವಿಧಾನ ಪರಿಷತ್ತಿನ ಒಂದು ಶಾಸಕರಾಗುವಂಥ ಒಂದು ಅವಕಾಶವನ್ನ ಮಾಡಿಕೊಟ್ರು. ಅಂದರೆ ಪಕ್ಷದಲ್ಲಿ ಒಬ್ಬ ನಿಷ್ಠೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ಜಿಲ್ಲಾ ನಾಯಕರುಗಳ ಜೊತೆ ಅಖಿಲ ಭಾರತ ಮಟ್ಟದಲ್ಲಿ ಅವ್ರನ್ನ ಗುರುತಿಸ್ತಾರೆ ಅನ್ನೋದಕ್ಕೆ ಅವರು ಶಾಸಕರಾದಂಥ ಸಂದರ್ಭ ನನಗೆ ನೆನಪಿದೆ. ಅವರ ಹೆಸರು ಅಂತಿಮ ಕ್ಷಣದಲ್ಲಿ ಇರಬೇಕಾದ್ರೆ ಖರ್ಗೆ ಸಾಹೇಬರು ನನಗೆ ಫೋನನ್ನು ಮಾಡಿ, ಹರೀಶ್ ಕುಮಾರ್ ಅಂತ ಹೇಳಿದ್ರೆ ಏನದು ಹೆಸರು ಏನಕ್ಕೆ ಸೇರುತ್ತೆ ಕೇಳಿದ್ರು. ಸರ್ ಹರೀಶ್ ಕುಮಾರ್ ಅಂತೇಳಿ, ಹೌದಪ್ಪ ಅದು ನಾನು ಹರೀಶ್ ಕುಮಾರ್ ಅಂತ ಓದ್ಲಿಕ್ಕೆ ಗೊತ್ತಿದೆ, ಆದರೆ ಜಾತಿ ಸಮೀಕರಣದಲ್ಲಿ ಯಾವ ಕಮ್ಯುನಿಟಿಗೆ ಸೇರುತ್ತೆ ಅಂತ ಹೇಳಿದ್ರು. ಹರೀಶ್ ಕುಮಾರ್ ಅವ್ರಿಗೆ ನನಗೆ ಅದಕ್ಕೆ ಏನು ಉತ್ತರ ಕೊಡಬೇಕಂದ್ರೆ ನಾನು ಹರೀಶ್ ಅವರಿಗೆ ನಾನು ಹೇಳ್ದಾಗ ಹೇಳಿದ್ರು, ಅವರ ಹಿನ್ನೆಲೆ ನಾನು ಹೇಳಿದೆ ಅಂತ ಹೇಳಿದ್ರೆ ಯಾವ ರೀತಿ ಒಂದು ನಾವು ಸಾಮಾಜಿಕ ನ್ಯಾಯವನ್ನು ನೋಡ್ತಾರೆ ಅನ್ನೋದಕ್ಕೆ ಅದೊಂದು ನಿದರ್ಶನವಾಗಿತ್ತು. ನಂತರ ಜಿಲ್ಲಾ ಅಧ್ಯಕ್ಷರಾಗಿ ಸುಮಾರು ಏಳೆಂಟು ವರ್ಷಗಳ ಕಾಲದಿಂದ ದುಡಿತಾ ಇರಬೇಕಾದ್ರೆ ನಾವು ಅವರಿಗೆ ವಿಧಾನ ಪರಿಷತ್ತಿನ ಒಂದು ಶಾಸಕ ಅವಧಿಯನ್ನು ಮತ್ತೊಂದು ಶಾಸಕ ಅವಧಿಗೆ ಮುಂದುವರಿಸಬೇಕು ಅಂತ ಹೇಳಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನ ಭೇಟಿ ಮಾಡಿ ನಾವು ಕೇಳ್ಕೊಂಡ್ವಿ. ಅವಾಗ ಅವರೊಂದು ಮಾತು ಹೇಳಿದ್ರು, ನೋಡಪ್ಪ ಇವತ್ತು ನಾನು ರಾಷ್ಟ್ರ ಮಟ್ಟದ ನಾಯಕನಾಗಿದ್ದೀನಿ, ನನ್ನ ನೀವು ಯಾವ ರೀತಿ ನಿಮ್ಮ ಜಿಲ್ಲಾ ಅಧ್ಯಕ್ಷರನ್ನ ಶಾಸಕರನ್ನಾಗಿ ಆರು ವರ್ಷದ ಹಿಂದೆ ಮಾಡಿದ್ದೀರಾ, ಅದೇ ರೀತಿ ಇವತ್ತು ನಾನು ನನ್ನ ಜಿಲ್ಲೆಯಲ್ಲಿರುವಂತಹ ಒಬ್ಬ ಜಿಲ್ಲಾ ಅಧ್ಯಕ್ಷರನ್ನ ಶಾಸಕನಾಗಿ ಮಾಡಬೇಕಾಗಿದೆ.
ಅದರ ದುರ್ದ ದುರಾದೃಷ್ಟ ಅಂತ ಹೇಳಿದ್ರೆ ನಮ್ಮಲ್ಲಿ ಸಾಮಾಜಿಕ ನ್ಯಾಯವನ್ನು ನಾವು ಪಕ್ಷದಲ್ಲಿ ಬಹಳಷ್ಟು ನೋಡ್ತೀವಿ. ನಾವು ಗುಲ್ಬರ್ಗದಿಂದ ಯಾರನ್ನ ಶಾಸಕನಾಗಿ ಮಾಡಬೇಕು, ಅವರು ಮತ್ತು ಹರೀಶ್ ಕುಮಾರ್ ಅವರು ಒಂದೇ ಜಾತಿಗೆ ಸೇರಿದಂಥವ್ರು, ಹಾಗಾಗಿ ಎರಡೆರಡು ಮಾಡ್ಲಿಕ್ಕಾಗೋದಿಲ್ಲ. ಹಾಗಾಗಿ ಹರೀಶ್ ಕುಮಾರ್ ಅವರಿಗೆ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಚೇರ್ಮನ್ ಅನ್ನು ನಾನು ಮಾಡಿಸ್ಕೊಡೋ ಜವಾಬ್ದಾರಿ ನನಗೆ ನನ್ನ ನನಗೆ ಬಿಡು, ಹಾಗಾಗಿ ನಾನು ಅವರನ್ನು ಈ ಸಲ ಶಾಸಕನಾಗಿ ನಾನು ಮುಂದುವರಿಸೋದಿಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಅವರು ನಮಗೆ ಕೊಟ್ಟಿದ್ರು. ಅದೇ ರೀತಿ ಜಯದೇವ್ ಗುತ್ತೇದಾರ್, ಬಹುಶಃ ಜಯಕುಮಾರ್ ಅವರಿಗೆ ಗೊತ್ತಿರ್ಬೋದು, ಜಯದೇವ್ ಗುತ್ತೇದಾರ್ ಅವರನ್ನ ಗುಲ್ಬರ್ಗದಿಂದ ಜಿಲ್ಲಾ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರ ಶಾಸಕರನ್ನಾಗಿ ಮಾಡಿದ್ರು. ಶಾಸಕ ಅವಧಿ ಮುಗೀತು, ಜಿಲ್ಲಾ ಅಧ್ಯಕ್ಷರ ನೇಮಕಾತಿಯ ಸಮಯದಲ್ಲಿ ರಾಜೀನಾಮೆಯನ್ನು ಕೊಟ್ಟಿದ್ರು ಅವರು. ರಾಜೀನಾಮೆಯನ್ನು ಕೊಟ್ಟು ಅವ್ರು ಹೇಳ್ತಾ ಇದ್ರು, ನನಗೆ ಜಿಲ್ಲಾಧ್ಯಕ್ಷ ಸಾಕು, ಒಂದು ಕ್ಷಣದಲ್ಲಿ ನನಗೆ ರಾಜಕೀಯವೇ ಸಾಕಾಗಿದೆ ಅಂತ ಹೇಳಿದ್ರೆ ನಾನು ಮುಂದಿನವರಿಗೆ ನಾನೊಂದು ದಾರಿಯನ್ನು ಮಾಡಿಕೊಡ್ಬೇಕು, ಹಾಗಾಗಿ ಈ ಒಂದು ಅವಧಿಗೆ ನನಗೆ ಸಾಕು ಅನ್ನೋ ಸ್ಥಿತಿಗೆ ಅವ್ರು ಬಂದಿದ್ರು. ಹಾಗೂ ಜಿಲ್ಲಾಧ್ಯಕ್ಷರ ಬದಲಾವಣೆಯನ್ನು ನಾವು ಮಾಡಬೇಕು ಅಂತ ಹೇಳಿ ಪ್ರಕ್ರಿಯೆಗಳು ಸಹ ನಡೀತಾ ಇತ್ತು. ಅಚಾನಕ್ಕಾಗಿ ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮನ್ನು ನೋಡ್ಕೊಳ್ತಾ ಇರುವಂಥ ಉಸ್ತುವಾರಿ ನಾಯಕರುಗಳಾದಂಥ ರೋಜಿ ಜಾನ್ ಅವರು, ಅದೇ ರೀತಿ ನಮ್ಮ ರಣದೀಪ್ ಸುರ್ಜೇವಾಲರವರು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟರು. ನೋಡು, ನಾವು ಈ ಕರಾವಳಿ ಭಾಗದಲ್ಲಿ ಅಂತ ಹೇಳಿದ್ರೆ ಕರಾವಳಿ ಭಾಗದ ಗ್ರಾಮ ನಾನು ಏನು ಕಾರ್ಯಾಧ್ಯಕ್ಷನಾಗಿದ್ದೆ, ನಾವೊಂದು ಮೂರ್ನಾಲ್ಕು ಜನ ಅಧ್ಯಕ್ಷನಾಗಿ ಮಾಡ್ತಾ ಇದ್ದೀವಿ. ನನಗೆ ಒನ್ is to three ಅಲ್ಲಿ ಅಂತ ಹೇಳಿದ್ರೆ ಜಾತಿ ನಮ್ಮ ಸಮ ಎಲ್ಲ ಜಾತಿಗಳನ್ನ ಒಳಗೊಂಡಂತ ಸುಮಾರು ಒಂದು ಹತ್ತು ಹದಿನೈದು ಹೆಸರುಗಳನ್ನು ನೀನು ಕೊಡಬೇಕು ಅಂತ ಹೇಳಿ ಜವಾಬ್ದಾರಿಯನ್ನು ಕೊಟ್ಟರು. ಯಾವುದಕ್ಕೆ ಏನಂತ ಕೊಟ್ಟಿರಲಿಲ್ಲ, ಬಟ್ ಆದ್ರೆ ನಾನೇನು ಮಾಡಿದೆ, ಹಲವಾರು ನಮ್ಮ ನಾಯಕರುಗಳನ್ನ ಕೇಳಿಕೊಂಡು ನಾನು ಹರೀಶ್ ಕುಮಾರ್ ಅವ್ರ ಹತ್ರ ಕೇಳಿದಾಗ ಹರೀಶ್ ಹೇಳಿದ್ರೆ ಎನ್ನ ಪುದರ್ ಒಂಜಿ ಬಿಡ್ದು ಬಾಕಿ ತಕ್ಕನ ಕೊರಲೆ ಇರು ಅಂತ ಹೇಳಿದ್ರೆ ಅದೆಲ್ಲ ಸ್ಪಷ್ಟವಾಗಿ ಅವರಿಗೆ ನಿರಾಕರಣೆ ಮಾಡಿದ್ರು. ನನಗೆ ಯಾವುದೇ ರಾಜಕೀಯದ ಅಧಿಕಾರ ಬೇಡ, ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ದುಡಿತೇನೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವರು ಒಂದು ಎರಡು ಮೂರು ಹೆಸರುಗಳನ್ನು ಸೂಚಿಸಿದ್ರು. ನಾವೆಲ್ಲ ಹೆಸರುಗಳನ್ನು ಎಲ್ಲ ಜಿಲ್ಲೆಗಳಲ್ಲಿ ಒಂದೊಂದು ಮೂರು ಮೂರು ಹೆಸರುಗಳನ್ನು, ಇವತ್ತು ಯಾರ ಹೆಸರನ್ನ ಹೀಗೆ ಹೇಳಲಿಕ್ಕೆ ಬಯಸೋದಿಲ್ಲ, ಯಾಕೆಂದರೆ I don't want to be in controversy. ಅವರೆಲ್ಲ ಹೆಸರುಗಳನ್ನು ಕರ್ ಎಲ್ಲ ನಾವು ಪಡ್ಕೊಂಡು ನಾವು ನಮ್ಮ ರೋಜಿ ಜಾನ್ ಹತ್ರ ನಾನು ಡಿಸ್ಕಸ್ ಮಾಡಬೇಕಾದ್ರೆ ರೋಜಿ ಜಾನ್ ನನ್ನ ಹತ್ರ ಕೇಳಿದ್ರು, ಕ್ಯಾ ಯಾರ್ ಉದರ್ ಹರೀಶ್ ಕುಮಾರ್ ಕಾ ನಾಮ್ ದೇಖ್ ನಹಿ ಅಂತ ಹೇಳಿದ್ರು. ನಾನು ಹೇಳಿದೆ, no no sir, he immediately he clearly told he don't want to, he retired. ओ यार वो रिटायर्ड कर सकता है, बट हम लोग को उसको तो इतना साल से काम किया, he is working last forty five years, that's our duty to identify, rectify and to give to the any position team. Now sir, left for you because I am the postman. Whatever the people says, whatever the leader says, I will come and communicate to you. I am not taking anything. ಆಮೇಲೆ ಅದನ್ನು ರಣದೀಪ್ ಸುರ್ಜೇವಾಲ ಅವ್ರ ಹತ್ರ ಮಾತಾಡಿದ್ರು. ಕೊನೆಗೆ ಯಾಕೆಂತ ಹೇಳಿದ್ರೆ ಇಂತಹ ಈಗ ಈಗಾಗಲೇ ಹೇಳ್ತಾ ಇದ್ರು, ಪ್ರಥಮ ಬಾರಿಗೆ ನಾವು ಈ K K P T S L ಮತ್ತು ಎಂ ಎಸ್ ಕಮ್ಮಿಗೆ ಮಾಡ್ತಾ ಇದ್ದೀವಿ ಅಂತೇಳಿ. ಇದಕ್ಕಿಂತ ಮುಂಚೆ ಒಂದು ಗುಲ್ಬರ್ಗ ನಮ್ಮ ಹುಬ್ಳಿ ಧಾರವಾಡದಲ್ಲಿ ಒಬ್ಬರನ್ನ ಖಾದ್ರಿ ಅವರನ್ನ ಮಾಡಿದ್ವಿ. ನೆಕ್ಸ್ಟ್ ನಾವು ರಮೇಶ್ ಮಂಡಗಡ್ಡಿ ಅವರನ್ನ ಜಸ್ಟ್ ಇದಕ್ಕೆ ಮಾಡಿದ್ವಿ, ಎರಡು ಜನ.
ಇದಕ್ಕೆ ನಮಗೆ ಮಾಡ್ತಾರೆ ಅನ್ನೋದು ಅಲ್ಲ, ಇದಕ್ಕೆ ಈ ಚೇರ್ಮನ್ ಮಾಡ್ತಾರೆ ಅನ್ನೋದು ಸಹ ಯಾರಿಗೂ ಗೊತ್ತಿರಲಿಲ್ಲ. ಆಮೇಲೆ ಯಾರೋ ಹೇಳ್ತಾ ಇದ್ರು ಶಾಸಕರುಗಳು ಕೇಳ್ತಾ ಇದ್ದಾರೆ, ಶಾಸಕರುಗಳಿಗೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನಂತರ ಶಾಸಕರಿಲ್ಲದೆ ಇದ್ರೆ ಒಬ್ಬ ಹಿರಿಯ congress ಪಕ್ಷದ ನಾಯಕನಿಗೆ ಕೊಡ್ತಾರೆ ಅಂತ ಹೇಳಿ ನಮ್ಮ congress ಪಕ್ಷದ ಅಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಅವರು ಇದನ್ನು ಗುರುತಿಸಿ ಅವರಿಗೆ ಈ ಅಧಿಕಾರವನ್ನು ಕೊಟ್ಟಿರೋದು. ಆಗ ಇದು ಸಂಪೂರ್ಣ ಒಂದು ಶ್ರೇಯಸ್ಸು ಯಾರಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ. ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ಇಲ್ಲ ಇಲ್ಲ ಈ ಒಂದು ಸ್ಥಾನಕ್ಕೆ ಹರೀಶ್ ಬೆಟರು, ಈಗ ಹರೀಶ್ ಕೂಡ, ಯಾಕಂದ್ರೆ ಹೆಸರುಗಳು ಸುಮಾರು ಒಂದು ಹತ್ತು ಹದಿನೈದು ಹೆಸರುಗಳಲ್ಲಿ ನಾವು ಶಾರ್ಟ್ ಲಿಸ್ಟ್ ಮಾಡೋ ಟೈಮಲ್ಲಿ ಅದೇ ರೀತಿ ನಮ್ಮ ಗಫೂರ್ ಅವರು, ಯಾಕಂತ ಹೇಳಿದ್ರೆ ಗಫೂರ್ ಅವರನ್ನ ಸಹ ಮಾಡಬೇಕು. ಇದೆಲ್ಲ ಒಂದು ಸೆಲೆಕ್ಷನ್ ಪ್ರೋಸೆಸ್. ಇದರಲ್ಲಿ ನಾವೆಲ್ಲ ನಾನು ಮಾಡಿದ್ದೀನಿ ಅವ್ರು ಮಾಡಿದ್ದಾರೆ ಅಂತ ಏನಿಲ್ಲ. It is all our responsibility. ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ, ಆ ಜವಾಬ್ದಾರಿಯನ್ನು ನಾವುಗಳು ಅಂತ ನಿಭಾಯಿಸ್ತಾ ಇರ್ತೀವಿ. ಆ ಜವಾಬ್ದಾರಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ಏನಿರುತ್ತೆ ಅದನ್ನ ಬಹಳ ಯಾವುದೇ ರೀತಿ ಅವ್ರು ಆ ಗುಂಪಿರ್ಬೋದು ಈ ಗುಂಪು ಅವ್ರು ಹಾಗೆ ಅದು ಎಲ್ಲದನ್ನ ಮರೆತು ಬಿಟ್ಟು ಮುಂದಿನ ದಿನಗಳಲ್ಲಿ ಜನರಿಗೆ ನಮ್ಮಿಂದ, ಯಾಕೆಂತ ಹೇಳಿದ್ರೆ ಜನ ನಮಗೆ ಇವತ್ತು ನೂರ ನಲವತ್ತೈದು ಸ್ಥಾನಗಳನ್ನು ಕೊಟ್ಟಿದೆ. ನಮಗೆ congress ಪಕ್ಷವನ್ನು ಸುದೃಢವಾಗಿ ಮಾಡಬೇಕು, ಅದು ನಮ್ಮ ಕರ್ತವ್ಯ. ಸರ್ಕಾರನ ಜನರು ಕೊಟ್ಟ ಮೇಲೆ ಜನರನಿಗೆ ಜನರಿಗೆ ಏನನ್ನು ಕೊಡಬೇಕು ಅದು ನಮ್ಮ ಕರ್ತವ್ಯವಾಗಿರ್ತದೆ. ಆ ಸಂದರ್ಭದಲ್ಲಿ ಅದನ್ನು ಗುರುತಿಸ್ಬೇಕಂತ ಹೇಳಿದ್ರೆ ಒಳ್ಳೆಯವ್ರನ್ನ ಗುರುತಿಸಿ ಸರ್ಕಾರದ ಜೊತೆಗೆ ಅವರಿಗೆ ಜವಾಬ್ದಾರಿಯನ್ನು ಕೊಡುವಂತ ಜವಾಬ್ದಾರಿ ನನ್ನ ಮೇಲಿತ್ತು. ಹಾಗಾಗಿ ಅದನ್ನೆಲ್ಲದನ್ನ ಇವತ್ತು ಅದೇ ರೀತಿ ನಾವು ಮಂಜುನಾಥ್ ಪೂಜಾರಿ ಅವರನ್ನ, ಮಂಜುನಾಥ್ ಪೂಜಾರಿ ಅವರು ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಅವರು ಸಹ ಹೇಳಿದ್ರು, ಎಂಕ್ ಬೊಡ್ಚ ಅಂತ ಸರ್, ಯಾನು ಮಂಜುನಾಥನ ಇಲ್ಲೇ ಇದ್ದಾರೆ, ಅವ್ರ ಮುಂದೆ ನಾನು ಹೇಳ್ತಾ ಇರೋದು, ಎಂಕ್ ಬೊಡ್ಚಿ ಸರ್, ಯಾನು ಎಂಕ್ ಯಾವ್ದೆಂಡು ರಾಜಕೀಯ ನನ್ನ ದಾಲ ಬೊಡ್ಚಿ ಸರ್ ಅಂತ ಹೇಳಿ ಮಂಜುನಾಥ್ ಪೂಜಾರಿ ಅವರು ಹೇಳಿದ್ರು. ಅಂತ ಹೇಳಿದ್ರೆ ಯಾರು ಅರ್ಜಿಯನ್ನ ತಗೊಂಡೋಗಿ ನನಗೆ ಕೊಡಿ ಕೊಡಿ ಅನ್ನೋರ್ಗೆ ಯಾರಿಗೂ ಕೊಟ್ಟಿಲ್ಲ. ಪಕ್ಷ ಅವ್ರನ್ನ ಗುರುತಿಸಿದೆ. ಇವತ್ತು ಆ, ನಮ್ಮ ಒಂದು ನಮ್ಮ ಗಫೂರ್ ಅವ್ರು ಹೇಳ್ತಾ ಇದ್ರು.
ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಿಕ್ಕೆ ನನಗೆ ಅವಕಾಶ ಆಯಿತು ಅನ್ನುವಂಥ ವಿಚಾರವನ್ನು ಹೇಳಿಕೊಂಡು, ಇವತ್ತು ಅಖಿಲ ಭಾರತ congress ಪಕ್ಷದ ಅಧ್ಯಕ್ಷರು, ಹಿರಿಯರು ಆದಂಥ ನಮ್ಮ ರಾಜ್ಯದವರೇ ಆದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು, ಅಲ್ಲದೆ ನಮ್ಮ ಪಕ್ಷದ ಹಿರಿಯ ನಾಯಕರಾದ ಸೋನಿಯಾ ಗಾಂಧಿಯವರು, ಪಾರ್ಲಿಮೆಂಟ್ನಲ್ಲಿ ವಿರೋಧ ಪಕ್ಷದ ನಾಯಕರು ಆದಂತಹ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧೀಜಿಯವರು, ಎ I C ಸಿಯ ಪ್ರಧಾನ ಕಾರ್ಯದರ್ಶಿಗಳು ಆದಂತಹ ಹಿರಿಯರಾದ ಸನ್ಮಾನ್ಯ ಕೆ ಸಿ ವೇಣುಗೋಪಾಲ್ರವರು, ಪ್ರಧಾನ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಕರ್ನಾಟಕದ ಉಸ್ತುವಾರಿಗಳಾದ ಸನ್ಮಾನ್ಯ ಸುರ್ಜೇವಾಲರವರು, ಸೆಕ್ರೆಟರಿಯವರಾದ ರೋಜಿ ಜಾನ್ರವರು, ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರು, ಉಪಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ಜಿ ಅವರು, ಇಂಧನ ಸಚಿವರಾದ ಸನ್ಮಾನ್ಯ ಶ್ರೀ ಕೆ ಜೆ ಜಾರ್ಜ್ರವರು, ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ರವರು, ಪಕ್ಷದಲ್ಲಿ ಅನೇಕ ವರ್ಷಗಳಿಂದ ನಾವು ಜೊತೆ ಜೊತೆಯಾಗಿ ಇದ್ದು, ಸನ್ಮಾನ್ಯ ಎಪ್ಪತ್ತೆಂಟನೇ ಇಸ್ವಿಯಿಂದ ಮಂಜುನಾಥ್ ಭಂಡಾರಿ ಅವರು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದರು. ಎಪ್ಪತ್ತೆಂಟನೇ ಇಸ್ವಿಯಿಂದ ನಾವು ಜೊತೆಯಾಗಿ ರಾಜಕೀಯ ಮಾತ್ರ ಅಲ್ಲ, ಇತರ ವಿಚಾರಗಳಲ್ಲಿ ಕೂಡ ಸ್ನೇಹಿತರಾಗಿ ಇದ್ದುಕೊಂಡು ಕರ್ನಾಟಕದ ಪಕ್ಷದ ಕಾರ್ಯಾಧ್ಯಕ್ಷರು ಆಗಿರುವ ಸನ್ಮಾನ್ಯ ಶ್ರೀ ಮಂಜುನಾಥ್ ಭಂಡಾರಿ ಅವರು, ಇವರೆಲ್ಲರ ಸಹಕಾರದಿಂದ ನನಗೆ ಇವತ್ತೊಂದು ಪದವಿ ಸಿಕ್ಕಿದೆ. ಇದೊಂದು ಅಧಿಕಾರಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಅಂತ ನಾನು ಭಾವಿಸ್ತೇನೆ. ವಸ್ತು ಒಂದು ಹುದ್ದೆ, ಯಾಕೆಂದ್ರೆ ಮೆಸ್ಕಾಂನಲ್ಲಿ ಇಷ್ಟರವರೆಗೆ, ಮೆಸ್ಕಾಂ ಅಲ್ಲ ಎಸ್ಕಾಂನ ಎಲ್ಲ ವಿಭಾಗದಲ್ಲಿ ಕೂಡ ಚೇರ್ಮನ್ ಹುದ್ದೆ ಅನ್ನುವಂಥದ್ದು ಇರಲಿಲ್ಲ. ಇವತ್ತು ನಾಲ್ಕು ಎಸ್ಕಾಂಗಳಿಗೂ ಚೇರ್ಮನ್ ಹುದ್ದೆಯನ್ನ ಕರ್ನಾಟಕ ಸರ್ಕಾರ ನೇಮಿಸಿದ್ದಾರೆ. ಈ ಒಂದು ವಿಚಾರವಾಗಿ ನಾನು ಕರ್ನಾಟಕ ಸರ್ಕಾರಕ್ಕೆ ಕೂಡ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಸಹೋದ್ಯೋಗಿಗಳಿಗೆ ಎಲ್ರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನನ್ನ ವಿಚಾರವಾಗಿ ಏನೇನು ಹೇಳಬೇಕು ಅಂತಿಲ್ಲ, ತಮಗೆ ಪಕ್ಷದವರಿಗೆಲ್ಲ ಗೊತ್ತಿದೆ. ಮಂಜುನಾಥ್ ಭಂಡಾರಿ ಅವರು ಸವಿವರವಾಗಿ ಹೇಳಿದರು. ಯುವಕ ಕಾಂಗ್ರೆಸ್ನಿಂದ, ಬ್ಲಾಕ್ ಕಾಂಗ್ರೆಸ್ನಿಂದ, ಜಿಲ್ಲಾ ಕಾಂಗ್ರೆಸ್ನಿಂದ, ಎಲ್ಲ ಜಿಲ್ಲಾ ಪರಿಷತ್ನ ಸದಸ್ಯನಾಗಿರ್ಬೋದು, ಎಂ ಎಲ್ ಸಿ ಆಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ನಾನು ಪಕ್ಷದ ಕೆಲಸವನ್ನ ಮಾಡಿಕೊಂಡು ಬಂದವನು. ಬಹುಶಃ ಆ, ಪಕ್ಷದ ಕೆಲಸದಲ್ಲಿಯೇ ಗುರುತಿಸಿಕೊಂಡದ್ದಲ್ಲದೆ ನಾನು ಇತರ ವಿಚಾರಗಳಲ್ಲಿ ಬಹಳಷ್ಟು ಯಾವುದೇ ವಿಚಾರಗಳಲ್ಲಿ ಕೂಡ ಆ, ಹೋಗುವ ಅವಕಾಶ ಮತ್ತು ನನಗೆ ಅದರ ಮನಸ್ಸು ಕೂಡ ಇರಲಿಲ್ಲ. ನಾವು ಪಕ್ಷದಲ್ಲೇ ಕೆಲಸ ಮಾಡಿಕೊಂಡು ಬಂದವರು. ಇವತ್ತು ಈ ಒಂದು ಸ್ವಲ್ಪ ಭಿನ್ನವಾದ ಕೆಲಸ, ಇಷ್ಟವರೆಗೆ ಪಕ್ಷದ ಕೆಲಸವನ್ನು ಮಾಡಬೇಕಿತ್ತು, ಆ ಪಕ್ಷದ ಕೆಲಸವನ್ನೇ ಮಾಡಿಕೊಂಡಿದ್ದೆ. ಇದು ಇವತ್ತು ಮೆಸ್ಕಾಂನ ಅಧ್ಯಕ್ಷನಾಗಿ ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ ಸೈಡು ಇರ್ಬೋದು ಅಥವಾ ಒಂದು ಸ್ವಲ್ಪ ವಿಭಿನ್ನವಾದಂಥ ಕೆಲಸ. ಹೆಚ್ಚು ಮಾತನಾಡುವುದಿಲ್ಲ, ಯಾಕೆಂದ್ರೆ ಹೇಳಿದ್ರೆ ನಾನು ಅಲ್ಲಿ ಅಧ್ಯಕ್ಷನಾಗಿರುವುದು ಪಕ್ಷದ ಅಧ್ಯಕ್ಷನಾಗಿ, ಅಲ್ಲಿ ಎಷ್ಟು ಮಾತಾಡ್ಬೋದು, ಮಾತಾಡ್ಲಿಕ್ಕೆ ಅವಕಾಶ ಇದೆ. ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ, ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇರುವಂಥದ್ದು. ಆದ್ರಿಂದ ಆ ಅಧ್ಯಕ್ಷತೆಯಿಂದ ಇವತ್ತು ಈ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದೇನೆ. ನಾಲ್ಕು ಜಿಲ್ಲೆಗಳು ನಮಗೆ ಬರ್ತವೆ. ಮೆಸ್ಕಾಂನ ವಿಚಾರವಾಗಿ ಆ, ಇಲ್ಲಿ ಪ್ರಸ್ತಾಪನೆಯಲ್ಲಿ ಎಲ್ಲ ಹೇಳಿದರು. ಈ ನಾಲ್ಕು ಜಿಲ್ಲೆಗಳಲ್ಲಿ ಸುಮಾರು ನೂರಾರು ಅಧಿಕಾರಿಗಳು, ಸುಮಾರು ಹತ್ತು ಸಾವಿರದಷ್ಟು ಸಿಬ್ಬಂದಿಗಳು ಅಂತ ಹೇಳಿದ್ರು. ನಂಗೆ ಗೊತ್ತಿರಲಿಲ್ಲ. ಆರು ಸಾವಿರ ಆರು ಸಾವಿರದಷ್ಟು ಸಿಬ್ ನಾನೊಂದು ಒಂದು ಸಾವಿರ ಒಂದೂವರೆ ಸಾವಿರ ಅಂತ ಎಣಿಸ್ಕೊಂಡಿದ್ದೆ.
ಒಂಬತ್ತು ಸಾವಿರದ ಎರಡ್ನೂರ ಐವತ್ತೆರಡು ಸ್ಯಾಂಕ್ಷನ್ ಇದೆ, ಐದು ವರ್ಕ್ ಮಾಡ್ತಾ ಇತ್ತು.
ಆರು ಸಾವಿರಕ್ಕಿಂತಲೂ ಹೆಚ್ಚು ಸಿಬ್ಬಂದಿಗಳನ್ನು ಒಳ ಒಳಗೊಂಡಂತಹ ಒಂದು ದೊಡ್ಡ ಕಂಪನಿ ಮೆಸ್ಕಾಂ ಅನ್ನುವಂಥದ್ದು. ಇಲ್ಲಿ ಇವರೆಲ್ಲ ಸಹಕಾರ ನಮಗೆ ಬೇಕಿದೆ. ಯಾಕೆಂದರೆ ನಾನು ಆಡಳಿತ ಸೈಡ್ನಲ್ಲಿ ಯಾವತ್ತೂ ಇರಲಿಲ್ಲ. ಎಮ್ ಎಲ್ ಸಿ ಆಗಿರ್ಬೋದು, ಆದರೆ ವಿಧಾನ ವಿದ್ಯ ಜಿಲ್ಲಾ ಪರಿಷತ್ನ ಸದಸ್ಯನಾಗಿರ್ಬೋದು. ಆದರೆ ಇದೊಂದು ನೂತನ ಅನುಭವ. ಅಧ್ಯಕ್ಷ ಅಧ್ಯಕ್ಷನಾಗಿ ಹೊಸದಾಗಿ ಕಾರ್ಯನಿರ್ವಹಿಸುವಂಥ ಸಂದರ್ಭ, ನಮ್ಮ ಅನುಭವದ ಜೊತೆಗೆ ಎಮ್ ಡಿ ಅವರಿರ್ಬೋದು, ಅವರ ಎಲ್ಲ ಅಧಿಕಾರಿ ವರ್ಗದವರಿರ್ಬೋದು, ಎಲ್ಲ ಅನುಭವಗಳನ್ನು ಹಂಚಿಕೊಂಡು ನಾವು ಇವತ್ತು ಕೆಲಸ ಮಾಡಬೇಕಾಗಿದೆ. ಆ ಕೆಲಸವನ್ನು ಮಾಡುವಂಥ ಒಂದು ಅವಕಾಶ ಇವತ್ತು ಸಿಕ್ಕಿದೆ. ಹೊಸ ಸವಾಲು ಆಗ್ಬೋದು, ಜವಾಬ್ದಾರಿ ಆಗ್ಬೋದು. ಇದನ್ನು ಸ್ವೀಕರಿಸಿಕೊಂಡು ಕೆಲಸ ಮಾಡಬೇಕಾದ ಅವಶ್ಯಕತೆ ಇದೆ. ಮಾಡ್ತೇನೆ ಅನ್ನುವಂಥದ್ದೆಲ್ಲ ಮಾಡಲೇಬೇಕಾಗಿದೆ. ವಿದ್ಯುತ್ ಅನ್ನುವಂಥದ್ದು ನಮಗೆ ಇವತ್ತು ಪ್ರತಿಯೊಬ್ಬರಿಗೂ ಬೇಕು. ಬೆಳಿಗ್ಗೆ ಎದ್ದರೆ ವಿದ್ಯುತ್ ಇಲ್ಲದೆ ಯಾವ ಕೆಲಸ ಕೂಡ ಆಗೋದಿಲ್ಲ. ಪ್ರತಿಯೊಂದು ಮನೆಯಲ್ಲಿ ಕೂಡ ಕೇವಲ ಬೆಳಕಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ವಿಚಾರಗಳಲ್ಲಿ ಕೂಡ ನಾವು ವಿದ್ಯುತ್ತನ್ನೇ ಅವಲ ಅವಲಂಬಿಸಿಕೊಂಡಿದ್ದೇವೆ. ಆದ್ದರಿಂದ ಈ ಎಲ್ಲ ಸಮಯದಲ್ಲಿ ಕೂಡ ಒಂದು ನಿಮಿಷ ಪವರ್ ಕಟ್ ಆದರೆ ಸಾಕು, ಜನರು ವಿಚಲಿತರಾಗ್ತಾರೆ, ಬಹಳಷ್ಟು ಕಿರಿಕಿರಿಯನ್ನು ಅನುಭವಿಸ್ತಾರೆ. ಸೀದಾ ಫಸ್ಟಿಗೆ ಪವರ್ ಮ್ಯಾನಿಗೆ ಫೋನ್ ಮಾಡ್ತಾರೆ, ಅಲ್ಲಿಂದ J E, A E, A double E, ಕೊನೆಗೆ ಎಮ್ ಡಿ ಅವರಿಗೆ ಮಾಡ್ತಾರೆ. ಇದಕ್ಕೆ ಇವತ್ತು ನಾನೊಬ್ಬರು ಸೇರಿಕೊಂಡಿದ್ದೇನೆ. ಬಹುಶಃ ಬಹುಶಃ ಹಾಟ್ಲೈನ್ ಇದ್ದಾಗೆ ಇದರಲ್ಲಿ ಅಧ್ಯಕ್ಷ ಟಾಪ್ನಲ್ಲಿ ಇರುವುದು ಹೌದು, ಆದರೆ ಪವರ್ ಮ್ಯಾನ್ ಕೊನೆಯಲ್ಲಿದ್ದಾರೆ. ಆದರೆ ಇಷ್ಟರವರೆಗೆ ಪವರ್ ಮ್ಯಾನಿಗೆ ಸುರುವಿನ ಫೋನ್ ಬರ್ತಾ ಇತ್ತು. ಬಹುಶಃ ಇನ್ನು ನನಗೆ ಸುರುವಿನ ಫೋನ್ ಬರೋದ್ರಿಂದ ಆ ಪವರ್ ಮ್ಯಾನ್ಗಿಂತಲೂ ಕೆಳಗೆ ನಾನು ಕೆಲಸ ಮಾಡಬೇಕಾಗ್ತದೆ. ಅದನ್ನು ನಾವು ಮಾಡಲೇಬೇಕು. ಯಾಕೆಂದರೆ ಎಲ್ಲರ ಸಹಕಾರ ಖಂಡಿತ ನಮಗೆ ಬಹಳಷ್ಟು ಅಗತ್ಯ ಇದೆ. ನಮ್ಮದು ಮಲೆನಾಡು ಪ್ರದೇಶ, ಚಿಕ್ಕಮಗಳೂರಂತೂ ಬಹಳಷ್ಟು ಕಾಡು ಪ್ರದೇಶಗಳಿಂದ ನಮ್ಮ ಜಿಲ್ಲೆ ಕೂಡ ಇರುವಂಥದ್ದು. ಗಾಳಿ ಮಳೆಗೆ ಕರೆಂಟ್ ಹೋಗ್ತಾನೆ ಇರ್ತದೆ. ಜನರಿಗೆ ಕರೆಂಟು ಈ ಮಲೆ ನಾವು ನಮ್ಮ ಮೂಡಿಗೆರೆ ಕಡೆಯಲ್ಲಿ ನಾವು ನೋಡ್ತೇವೆ, ಒಂದು ಎರಡು ದಿವಸ ಕೂಡ ಗಾಳಿ ಮಳೆಗೆ ಕಂಬಗಳು ಹೋದರೆ ಎರಡು ಮೂರು ದಿವಸ, ಒಂದು ವಾರ ಆದದ್ದು ಇದೆ ರೀಕನೆಕ್ಷನ್ ಆಗಬೇಕಾದ್ರೆ. ಜನರು ಕೊನೆ ಕೊನೆಗೆ ಡೆಸ್ಪರೇಟ್ ಆಗ್ತಾರೆ. ಯಾಕೆ ಡೆಸ್ಪರೇಟ್ ಅಂತ ಹೇಳಿದ್ರೆ, ಅವರಿಗೆ ಮನೆಯಲ್ಲಿ ಕೊನೆಗೆ ಕರೆಂಟ್ ಇಲ್ಲ ಅಂತಲ್ಲ, ಮನೆಯಲ್ಲಿ ರುಬ್ಲಿಕ್ಕೆ ಅದು ಇದು ಹೆಂಡತಿಗೆ ತೊಂದರೆ ಆಗ್ತದೆ ಅನ್ನುವಂಥ ವಿಚಾರ ಬಿಟ್ಟು ಎಂಚಿನ ಮಾರೆ ಒಂಜಿ ವಾರ ಅಂಡ್ ಕರೆಂಟ್ ಜನ ಸಾವ ಒಂಜಿ ಅಧ್ಯಕ್ಷ ಎಲ್ಲ ಉಲ್ಲಿ ಎನ್ನ ಮೊಬೈಲ್ ಚಾರ್ಜ್ ಮಲ್ಪರ ಆಪುಜಿ.
ಮೊಬೈಲ್ ಚಾರ್ಜ್ ಮಾಡೋದಕ್ಕೆ ಬಹಳ ಅಗತ್ಯ ಈಗ ಕರೆಂಟ್. ಆದ್ರಿಂದ ಕರೆಂಟ್ ಹೋಗದಾಗೆ ಎಂ ಡಿ ಅವರೊಂದು ಆದಷ್ಟು ಜಾಗ್ರತೆಯನ್ನು ವಹಿಸಿಕೊಂಡು ಪವರ್ ಮ್ಯಾನ್ಗಳನ್ನ ಯೂಸ್ ಮಾಡಿಕೊಂಡು ಮೊಬೈಲ್ ಹೆಂಡತಿಯನ್ನು ಬೇಕಾದ್ರೆ ಬಿಟ್ಟು ಹೋಗ್ತಾರೆ, ಮೊಬೈಲ್ ಬಿಟ್ಟು ಹೋಗುದಿಲ್ಲ ಯಾರು. ಅಂತ ಪರಿಸ್ಥಿತಿ ಇವತ್ತಿದೆ. ಹೌದು, ಅಂತ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಇರೋದ್ರಿಂದ ರಾತ್ರಿ ಹಗಲು ಕೆಲಸ ಮಾಡಬೇಕಾದ್ರೆ ನಮ್ಮೆಲ್ಲರೂ ಜವಾಬ್ದಾರಿಯನ್ನ ತಗೊಳ್ಬೇಕಾಗಿದೆ. ಬಹುಶಃ ಆ, ಬಹಳಷ್ಟು ಅನುಭವಿ ಅಧಿಕಾರಿಗಳಿದ್ದಾರೆ, ಅವರೆಲ್ಲರ ಸಹಕಾರ. ನಾನು ಕೂಡ ಇದರಲ್ಲಿ ಅನುಭವ ಇಲ್ಲದವನು, ನಾನು ಕೂಡ ಅವರೊಟ್ಟಿಗೆ ಸೇರಿಕೊಂಡು ಅನುಭವ ಮಾಡಿಕೊಂಡು ಇನ್ನೊಂದು ಎರಡು ವರ್ಷ ತಮ್ಮ ಜೊತೆ ಒಟ್ಟಾಗಿ ಕೆಲಸ ಮಾಡಿ ಒಂದು ಪವರ್ ಕಂಪನಿ ಏನಿದೆ ಇದನ್ನ ನಾವು ಪೀಪಲ್ ಫ್ರೆಂಡ್ಲಿ ಕಂಪನಿಯಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಜನಸ್ನೇಹಿ ಮಂಡಳಿ, ಜನಸ್ನೇಹಿ ಮಂಡಳಿಯನ್ನಾಗಿ ಮಾಡುವಂಥದ್ದು. ಯಾಕೆಂದರೆ ಜನರಿಗೆ ಕಂಪನಿ ಅಥವಾ ಇದು ಬಹಳಷ್ಟು ದೂರ ಇರ್ತದೆ, ಪೊಲೀಸ್ ವ್ಯವಸ್ಥೆ ದೂರ ಇರ್ತದೆ ಅನ್ನುವಂಥ ವ್ಯವಸ್ಥೆಯಲ್ಲಿ ಜನರು ಇರ್ತಾರೆ. ಫಸ್ಟಿಗೆ ಬೈಯುವುದೇ ಕರೆಂಟ್ನವರಿಗೆ. ಆದ್ದರಿಂದ ಆದಷ್ಟು ನಾವು ಜನರಿಗೆ ಹತ್ತಿರವಾಗಿ, ಜನರ ಒಂದು ಆಸೆಗೆ ಅನುಗುಣವಾಗಿ ಈ ಒಂದು ಕೆಲಸವನ್ನ ಮಾಡಬೇಕಾದಂಥ ಪರಿಸ್ಥಿತಿ ಇರುವುದರಿಂದ ಕಷ್ಟ ಹೌದು, ಕಷ್ಟ ಎಲ್ಲ ಕಷ್ಟನೇ. ಜೀವನದಲ್ಲಿ ಕಷ್ಟ ಅನುಭವಿಸೋದ್ರೆ ಯಾರೂ ಇಲ್ಲ. ಆದ್ದರಿಂದ ಕೆಲಸ ಕಷ್ಟ ಆಗ್ತದೆ ಅಂತೇಳಿ ಸುಮ್ಮನೆ ಕೂರುವಾಗಿಲ್ಲ. ಯಾವುದೇ ಕಷ್ಟದ ಕೆಲಸವನ್ನು ಕೂಡ ನಾವು ಸವಾಲಾಗಿ ಸ್ವೀಕರಿಸಬೇಕು ಮತ್ತು ಎಲ್ಲರ ಸಹಕಾರವನ್ನು ಪಡ್ಕೊಂಡು. ಆಗ ಮಂಜುನಾಥ್ ಭಂಡಾರಿ ಅವರು ಹೇಳಿದರು, ಸಾವಿರಾರು ಇದು ಇರುವ ಇರುವುದರಿಂದ ಅವರನ್ನೆಲ್ಲ ಒಟ್ಟಿಗೆ ಸೇರಿಸಿಕೊಂಡು ವಿಶ್ವಾಸದಿಂದ ಕೆಲಸ ಮಾಡಬೇಕಾಗಿದೆ. ನಾನು ಅಧ್ಯಕ್ಷ, ಅವರು ಎಂ ಡಿ, ಅವನು ಪವರ್ ಮ್ಯಾನ್, ಅವರು ಜೆ ಇ ಅನ್ನುವಂಥ ಪ್ರಶ್ನೆ ಇಲ್ಲ. ನಾವೆಲ್ಲರೂ ಒಂದು ಈಗ ವಿದ್ಯುತ್ ಮಂಡಳಿ ಮೆಸ್ಕಾಮಿನ ನಾವೆಲ್ಲ ಒಂದು ಕುಟುಂಬದ ಸದಸ್ಯರು. ಈ ಕುಟುಂಬದ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತೇನೆ ಅನ್ನುವಂಥ ಒಂದು ಆ, ಭರವಸೆಯನ್ನ ನಿಮ್ಗೆ ನೀಡಿಕೊಂಡು ತಮ್ಮೆಲ್ಲರ ಸಹಕಾರದಿಂದ ಅನೇಕ ನಾಯಕರುಗಳು, ವೇದಿಕೆಯಲ್ಲಿರುವ ಗಣ್ಯರು, ಇದರ ಎಲ್ಲ ನನ್ನ ಸಹೋದ್ಯೋಗಿಗಳು, ನನ್ನ ಮಿತ್ರರು, ಅನೇಕ ಮಂದಿ ಯಾವ ಒಂದು ಆಶೀರ್ವಾದದ ಫಲವಾಗಿ ಒಂದು ಅಧಿಕಾರ ಸಿಕ್ಕಿದ್ದನ್ನ ಖಂಡಿತ ಜನರಿಗೋಸ್ಕರ ವಿನಿಯೋಗಿಸ್ತೇನೆ. ನಾನು ಯಾವ- ಯಾವುದೇ ಜವಾಬ್ದಾರಿ ಕೊಟ್ಟರು ನನ್ನಿಂದ ಆದಷ್ಟು ಆ, ಅದಕ್ಕೆ ಸಮಯವನ್ನು ವಿನಿಯೋಗ ಮಾಡ್ತೇನೆ. ನಾನು ಬೆಳ್ತಂಗಡಿಯಲ್ಲಿ ಇರುವಾಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೊಟ್ಟರು, ನಾನಾಗ್ಲೇ ಹೇಳಿದ್ದೇನೆ, ನನಗೆ ಬೆಳ್ತಂಗಡಿಯಿಂದ ಮಂಗಳೂರಿಗೆ ಬಂದು ಅಧ್ಯಕ್ಷತೆ ವಹಿಸ್ಕೊಳ್ಳಿಕ್ಕೆ ಆಗುದಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದೇನೆ. ಆದರೂ ಕೊಟ್ಟಿದ್ದಾರೆ. ಆದರೆ ಎಂಟೂವರೆ ವರ್ಷದಿಂದ ಮಂಗಳೂರಿನಲ್ಲೇ ಮನೆ ಮಾಡಿ, ಮನೆ ಮಠ, ಹೆಂಡತಿ, ಮಕ್ಕಳು, ವ್ಯವಹಾರ ಎಲ್ಲ ಬಿಟ್ಟು ಬಂದು ಇಲ್ಲಿ ಕೂತಿದ್ದೇನೆ. ನನ್ನೊಂದು ಆ, ಸೇವೆಯನ್ನು ಗುರುತಿಸಿದ್ದಾರೆ ಮಂಜುನಾಥ್ ಭಂಡಾರಿ ಅವರು ಇರ್ಬೋದು, ನಮ್ಮ ನಾಯಕರು ಯಾರು ಇರ್ಬೋದು, ಎಲ್ಲರೂ ಕೂಡ ಆ ಒಂದು ಸೇವೆಯನ್ನು ಗುರುತಿಸಿ ಈ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೆರಡು ವರ್ಷಗಳ ಕಾಲ ಮೆಸ್ಕಾಂನಲ್ಲಿ ಕೂಡ ಫುಲ್ ಟೈಮ್ ವರ್ಕರ್ ಆಗಿ ಕೆಲಸ ಮಾಡ್ತೇನೆ ಅನ್ನುವಂಥ ಒಂದು ಭರವಸೆಯೊಂದಿಗೆ ತಮ್ಮ ಸಹಕಾರಕ್ಕಾಗಿ ತಮ್ಗೆಲ್ಲರಿಗೂ.